Renukaswamy ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಅಂಡ್ ಗ್ಯಾಂಗ್. ಈ ಪ್ರಕರಣದ A1 ಹಾಗೆ A2 Darshan ಹಾಗೆ Pavithra Gowda ಇಬ್ಬರೂ ಕೂಡ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಾಮೀನು ಸಿಗೋದು ಸುಲಭ ಇಲ್ಲ. ಹೀಗಾಗಿ ಯಾವ್ಯಾವ ಮಾರ್ಗ ಸಾಧ್ಯನೋ ಆ ಎಲ್ಲಾ ಮಾರ್ಗದ ಮೂಲಕ ಜಾಮೀನು ಪಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ Pavithra Gowda ಜಾಮೀನು ಪಡೆದು ಜೈಲಿಂದ ಹೊರಬರೋ ಸಲುವಾಗಿ ಮರ್ಡರ್ ಕೇಸ್ನಲ್ಲಿ ವಿಚಿತ್ರವಾದ ಒಂದು ಪ್ಲಾನ್ಗೆ ಮುಂದಾಗಿದ್ದಾರಂತೆ Pavithra Gowda. ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಇದೆ. ದರ್ಶನ್, ಪವಿತ್ರ, ವಿನಯ್ ಸೇರಿದಂತೆ ಐವರ ಬೇಲ್ ಅಪ್ಲಿಕೇಶನ್ ವಿಚಾರಣೆ. ದರ್ಶನ್ ಪರ ವಾದ ಮಂಡಿಸಲಿದ್ದಾರೆ ವಕೀಲರಾದ ಸುನಿಲ್, ಪವಿತ್ರ ಪರ ಹಿರಿಯ ವಕೀಲರಾದ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಲಿದ್ದಾರೆ. ನನಗೂ ಹಾಗೆ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಕೇವಲ ನನಗೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಕಳಿಸ್ತಾ ಇದ್ರು, ಹಾಗಾಗಿ ಅದನ್ನ ನಾನು ದರ್ಶನ್ಗೆ ಹೇಳಿದೆ, ಅದಾದ ನಂತರದಲ್ಲಿ ಕಪಾಳಕ್ಕೆ ಹೊಡಿ ಅಂದ್ರು ನಾನು ಹೊಡೆದೆ, ಅಷ್ಟು ಬಿಟ್ರೆ ಕಿಡ್ನಾಪ್ ಮಾಡುವಂತಾಗ್ಲಿ ಕೊಲೆ ಮಾಡುವಂತಾಗ್ಲಿ ನಾನು ಹೇಳಿಲ್ಲ. ಈ ಪ್ರಕರಣದಲ್ಲಿ ಸುಖಾಸುಮ್ಮನೆ ನನ್ನನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಿ ಬಿಂಬಿಸಲಾಗ್ತಿದೆ ಅನ್ನೋದು ಇವತ್ತು ಬಹುತೇಕ ಪವಿತ್ರ ಪರವಾಗಿ ಅವರ ವಕೀಲರು ನ್ಯಾಯಮೂರ್ತಿಗಳ ಮುಂದೆ ವಾದವನ್ನ ಮಂಡಿಸುವ ಪರಿ. ಪವಿತ್ರ ವಾದ ಏನಾಗಿರಬಹುದು ಅಂದ್ರೆ, ಪವಿತ್ರ ಪರವಾಗಿ ವಾದವನ್ನ ಮಂಡಿಸಲಿರುವ ವಕೀಲರು ಏನ್ ಹೇಳ್ಬೋದು ಕೋರ್ಟ್ನಲ್ಲಿ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ರೇಣುಕಾಸ್ವಾಮಿ ಕಪಾಳಕ್ಕೆ ಹೊಡೆದ್ರು ಅನ್ನೋದು ಚಾರ್ಜ್ ಶೀಟ್ ನಲ್ಲೂ ಕೂಡ ಮೆನ್ಷನ್ ಆಗಿದೆ. Pavithra Gowda ಕಪಾಳಕ್ಕೆ ಹೊಡೆದ್ರು ಅಂತ ಹೇಳಿ, ಕಪಾಳಕ್ಕೆ ಹೊಡೆದ ನಂತರ ಮನೆಗೆ ಡ್ರಾಪ್ ಮಾಡಿದ್ರು ಪವಿತ್ರ ಗೌಡರನ್ನ ಅನ್ನೋ ಅಂಶ ಕೂಡ ಚಾರ್ಜ್ ಶೀಟ್ ನಲ್ಲೇನೆ ಉಲ್ಲೇಖ ಆಗಿದೆ. ಇದು ಕಪಾಳಕ್ಕೆ ಹೊಡೆದಿದ್ದು ಬಿಟ್ರೆ ಬೇರೆ ಯಾವುದೇ ರೀತಿಯ ಆರೋಪಗಳು ನನ್ನ ಮೇಲಿಲ್ಲ, Pavithra Gowda ವಾದ ಇದು. ಚಾರ್ಜ್ ಶೀಟ್ನಲ್ಲಿ ಷಡ್ಯಂತ್ರ ಮಾಡಲಾಗಿದೆ, ಆದ್ರೆ ಷಡ್ಯಂತ್ರ ಏನು ಅಂತ ಹೇಳಿ ಪೊಲೀಸರು ಸ್ಪಷ್ಟಪಡಿಸ್ತಾ ಇಲ್ಲ. ಅಂದ್ರೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನೇನೋ ಷಡ್ಯಂತ್ರ ರಚಿಸಿದೆ ಅನ್ನೋ ರೀತಿಯಲ್ಲಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಯಾವ ರೀತಿ ಷಡ್ಯಂತ್ರ ಅನ್ನೋದ್ರ ಬಗ್ಗೆ ಸ್ಪೆಸಿಫಿಕೇಶನ್ಸ್ ಇಲ್ಲ. ರೇಣುಕಾಸ್ವಾಮಿ ನನ್ನ ಇಮೇಜ್ಗೆ ಧಕ್ಕೆ ಆಗೋ ರೀತಿಯಲ್ಲಿ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ, ಅದೇ ಕಾರಣಕ್ಕೆ ರೇಣುಕಾಸ್ವಾಮಿಯನ್ನ ದೂಷಿಸುವ ಹಾಗೆ ಆತ ಕಳಿಸ್ತಾ ಇದ್ದ ಕೆಟ್ಟ ಮೆಸೇಜ್ಗಳಿಗೆ ಪ್ರತಿರೋಧವನ್ನ ವ್ಯಕ್ತಪಡಿಸುವ ಹಕ್ಕು ನನಗೆ ಇದೆ. ರೇಣುಕಾಸ್ವಾಮಿ ಹೀಗೆಲ್ಲ ಮಾಡಿದ್ರು ಅನ್ನೋ ವಿಚಾರವನ್ನ ನಾನು ದರ್ಶನ್ ಹಾಗೆ ಪವನ್ಗೆ ತಿಳಿಸಿದ್ದು ನಿಜ. ದರ್ಶನ್ ಹೇಳಿ ಕೇಳಿ ಪ್ರಿಯಕರ, ಹೀಗಾಗದ್ರಲ್ಲಿ ಹೇಳೋದ್ರಲ್ಲಿ ತಪ್ಪೇನಿದೆ? ಇದು ಪವಿತ್ರವಾದ. ಮಾಸ್ಟರ್ ಮೈಂಡ್ ಅನ್ನೋದು ಸರಿಯಲ್ಲ. ನಾನು ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಂಚನ್ನ ರೂಪಿಸ್ಲಿಲ್ಲ, ಕೇವಲ ಆತ ಕೆಟ್ಟದಾಗಿ ಮೆಸೇಜ್ ಕಳಿಸ್ತಾ ಅದನ್ನ ನಾನು ಹೇಳಿದೆ, ಕಪಾಳಕ್ಕೆ ಹೊಡಿ ಅಂತ ಹೇಳಿದ್ರು ಹೊಡೆದೆ, ಇಷ್ಟು ಬಿಟ್ರೆ ಈ ಕೊಲೆ ಪ್ರಕರಣದಲ್ಲಿ ನನ್ನದು ಯಾವುದೇ ರೀತಿಯ ಪಾತ್ರವಿಲ್ಲ ಅಂತ ಹೇಳಿ Pavithra Gowda ಪರವಾದ ವಕೀಲರು ಇವತ್ತು ವಾದವನ್ನ ಮಂಡಿಸಲಿದ್ದಾರೆ. ಇದನ್ನ ಪರಿಗಣಿಸ್ತಾರಾ ನ್ಯಾಯಮೂರ್ತಿಗಳು? ಕಾದ್ ನೋಡ್ಬೇಕಾಗಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಅಂಡ್ ಗ್ಯಾಂಗ್, ಈ ಪ್ರಕರಣದ A1 ಹಾಗೆ A2 Darshan ಹಾಗೆ Pavithra Gowda ಇಬ್ಬರೂ ಕೂಡ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಾಮೀನು ಸಿಗೋದು ಸುಲಭ ಇಲ್ಲ. ಹೀಗಾಗಿ ಯಾವ್ಯಾವ ಮಾರ್ಗ ಸಾಧ್ಯನೋ ಆ ಎಲ್ಲಾ ಮಾರ್ಗದ ಮೂಲಕ ಜಾಮೀನು ಪಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ Pavithra Gowda ಜಾಮೀನು ಪಡೆದು ಜೈಲಿಂದ ಹೊರಬರೋ ಸಲುವಾಗಿ ಮರ್ಡರ್ ಕೇಸ್ನಲ್ಲಿ ವಿಚಿತ್ರವಾದ ಒಂದು ಪ್ಲಾನ್ಗೆ ಮುಂದಾಗಿದ್ದಾರಂತೆ Pavithra Gowda. ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಇದೆ. ದರ್ಶನ್, ಪವಿತ್ರ, ವಿನಯ್ ಸೇರಿದಂತೆ ಐವರ ಬೇಲ್ ಅಪ್ಲಿಕೇಶನ್ ವಿಚಾರಣೆ. ದರ್ಶನ್ ಪರ ವಾದ ಮಂಡಿಸಲಿದ್ದಾರೆ ವಕೀಲರಾದ ಸುನಿಲ್. ಪವಿತ್ರ ಪರ ಹಿರಿಯ ವಕೀಲರಾದ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಲಿದ್ದಾರೆ. ನನಗೂ ಹಾಗೆ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಕೇವಲ ನನಗೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಕಳಿಸ್ತಾ ಇದ್ರು, ಹಾಗಾಗಿ ಅದನ್ನ ನಾನು ದರ್ಶನ್ಗೆ ಹೇಳಿದೆ. ಅದಾದ ನಂತರದಲ್ಲಿ ಕಪಾಳಕ್ಕೆ ಹೊಡಿ ಅಂದ್ರು ನಾನು ಹೊಡೆದೆ, ಅಷ್ಟು ಬಿಟ್ರೆ ಕಿಡ್ನಾಪ್ ಮಾಡುವಂತಾಗ್ಲಿ ಕೊಲೆ ಮಾಡುವಂತಾಗ್ಲಿ ನಾನು ಹೇಳಿಲ್ಲ. ಈ ಪ್ರಕರಣದಲ್ಲಿ ಸುಖಾಸುಮ್ಮನೆ ನನ್ನನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಿ ಬಿಂಬಿಸಲಾಗ್ತಿದೆ ಅನ್ನೋದು ಇವತ್ತು ಬಹುತೇಕ ಪವಿತ್ರ ಪರವಾಗಿ ಅವರ ವಕೀಲರು ನ್ಯಾಯಮೂರ್ತಿಗಳ ಮುಂದೆ ವಾದವನ್ನ ಮಂಡಿಸುವ ಪರಿ. ಪವಿತ್ರ ವಾದ ಏನಾಗಿರಬಹುದು ಅಂದ್ರೆ, ಪವಿತ್ರ ಪರವಾಗಿ ವಾದವನ್ನ ಮಂಡಿಸಲಿರುವ ವಕೀಲರು ಏನ್ ಹೇಳ್ಬೋದು ಕೋರ್ಟ್ನಲ್ಲಿ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ರೇಣುಕಾಸ್ವಾಮಿ ಕಪಾಳಕ್ಕೆ ಹೊಡೆದ್ರು ಅನ್ನೋದು ಚಾರ್ಜ್ ಶೀಟ್ ನಲ್ಲೂ ಕೂಡ ಮೆನ್ಷನ್ ಆಗಿದೆ. Pavithra Gowda ಕಪಾಳಕ್ಕೆ ಹೊಡೆದ್ರು ಅಂತ ಹೇಳಿ, ಕಪಾಳಕ್ಕೆ ಹೊಡೆದ ನಂತರ ಮನೆಗೆ ಡ್ರಾಪ್ ಮಾಡಿದ್ರು ಪವಿತ್ರ ಗೌಡರನ್ನ ಅನ್ನೋ ಅಂಶ ಕೂಡ ಚಾರ್ಜ್ ಶೀಟ್ ನಲ್ಲೇನೆ ಉಲ್ಲೇಖ ಆಗಿದೆ. ಇದು ಕಪಾಳಕ್ಕೆ ಹೊಡೆದಿದ್ದು ಬಿಟ್ರೆ ಬೇರೆ ಯಾವುದೇ ರೀತಿಯ ಆರೋಪಗಳು ನನ್ನ ಮೇಲಿಲ್ಲ, Pavithra Gowda ವಾದ ಇದು. ಚಾರ್ಜ್ ಶೀಟ್ನಲ್ಲಿ ಷಡ್ಯಂತ್ರ ಮಾಡಲಾಗಿದೆ, ಆದ್ರೆ ಷಡ್ಯಂತ್ರ ಏನು ಅಂತ ಹೇಳಿ ಪೊಲೀಸರು ಸ್ಪಷ್ಟಪಡಿಸ್ತಾ ಇಲ್ಲ. ಅಂದ್ರೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನೇನೋ ಷಡ್ಯಂತ್ರ ರಚಿಸಿದೆ ಅನ್ನೋ ರೀತಿಯಲ್ಲಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಯಾವ ರೀತಿ ಷಡ್ಯಂತ್ರ ಅನ್ನೋದ್ರ ಬಗ್ಗೆ ಸ್ಪೆಸಿಫಿಕೇಶನ್ಸ್ ಇಲ್ಲ. ರೇಣುಕಾಸ್ವಾಮಿ ನನ್ನ ಇಮೇಜ್ಗೆ ಧಕ್ಕೆ ಆಗೋ ರೀತಿಯಲ್ಲಿ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ, ಅದೇ ಕಾರಣಕ್ಕೆ ರೇಣುಕಾಸ್ವಾಮಿಯನ್ನ ದೂಷಿಸುವ ಹಾಗೆ ಆತ ಕಳಿಸ್ತಾ ಇದ್ದ ಕೆಟ್ಟ ಮೆಸೇಜ್ಗಳಿಗೆ ಪ್ರತಿರೋಧವನ್ನ ವ್ಯಕ್ತಪಡಿಸುವ ಹಕ್ಕು ನನಗೆ ಇದೆ. ರೇಣುಕಾಸ್ವಾಮಿ ಹೀಗೆಲ್ಲ ಮಾಡಿದ್ರು ಅನ್ನೋ ವಿಚಾರವನ್ನ ನಾನು ದರ್ಶನ್ ಹಾಗೆ ಪವನ್ಗೆ ತಿಳಿಸಿದ್ದು ನಿಜ. ದರ್ಶನ್ ಹೇಳಿ ಕೇಳಿ ಪ್ರಿಯಕರ, ಹೀಗಾಗದ್ರಲ್ಲಿ ಹೇಳೋದ್ರಲ್ಲಿ ತಪ್ಪೇನಿದೆ? ಇದು ಪವಿತ್ರವಾದ. ಮಾಸ್ಟರ್ ಮೈಂಡ್ ಅನ್ನೋದು ಸರಿಯಲ್ಲ. ನಾನು ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಂಚನ್ನ ರೂಪಿಸ್ಲಿಲ್ಲ. ಕೇವಲ ಆತ ಕೆಟ್ಟದಾಗಿ ಮೆಸೇಜ್ ಕಳಿಸ್ತಾ ಅದನ್ನ ನಾನು ಹೇಳಿದೆ, ಕಪಾಳಕ್ಕೆ ಹೊಡಿ ಅಂತ ಹೇಳಿದ್ರು, ಹೊಡೆದೆ. ಇಷ್ಟು ಬಿಟ್ರೆ ಈ ಕೊಲೆ ಪ್ರಕರಣದಲ್ಲಿ ನನ್ನದು ಯಾವುದೇ ರೀತಿಯ ಪಾತ್ರವಿಲ್ಲ ಅಂತ ಹೇಳಿ Pavithra Gowda ಪರವಾದ ವಕೀಲರು ಇವತ್ತು ವಾದವನ್ನ ಮಂಡಿಸಲಿದ್ದಾರೆ. ಇದನ್ನ ಪರಿಗಣಿಸ್ತಾರಾ ನ್ಯಾಯಮೂರ್ತಿಗಳು? ಕಾದ್ ನೋಡ್ಬೇಕಾಗಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಅಂಡ್ ಗ್ಯಾಂಗ್, ಈ ಪ್ರಕರಣದ A1 ಹಾಗೆ A2 Darshan ಹಾಗೆ Pavithra Gowda ಇಬ್ಬರೂ ಕೂಡ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಾಮೀನು ಸಿಗೋದು ಸುಲಭ ಇಲ್ಲ. ಹೀಗಾಗಿ ಯಾವ್ಯಾವ ಮಾರ್ಗ ಸಾಧ್ಯನೋ ಆ ಎಲ್ಲಾ ಮಾರ್ಗದ ಮೂಲಕ ಜಾಮೀನು ಪಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ Pavithra Gowda ಜಾಮೀನು ಪಡೆದು ಜೈಲಿಂದ ಹೊರಬರೋ ಸಲುವಾಗಿ ಮರ್ಡರ್ ಕೇಸ್ನಲ್ಲಿ ವಿಚಿತ್ರವಾದ ಒಂದು ಪ್ಲಾನ್ಗೆ ಮುಂದಾಗಿದ್ದಾರಂತೆ Pavithra Gowda. ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಇದೆ. ದರ್ಶನ್, ಪವಿತ್ರ, ವಿನಯ್ ಸೇರಿದಂತೆ ಐವರ ಬೇಲ್ ಅಪ್ಲಿಕೇಶನ್ ವಿಚಾರಣೆ. ದರ್ಶನ್ ಪರ ವಾದ ಮಂಡಿಸಲಿದ್ದಾರೆ ವಕೀಲರಾದ ಸುನಿಲ್, ಪವಿತ್ರ ಪರ ಹಿರಿಯ ವಕೀಲರಾದ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಲಿದ್ದಾರೆ. ನನಗೂ ಹಾಗೆ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಕೇವಲ ನನಗೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಕಳಿಸ್ತಾ ಇದ್ರು, ಹಾಗಾಗಿ ಅದನ್ನ ನಾನು ದರ್ಶನ್ಗೆ ಹೇಳಿದೆ, ಅದಾದ ನಂತರದಲ್ಲಿ ಕಪಾಳಕ್ಕೆ ಹೊಡಿ ಅಂದ್ರು ನಾನು ಹೊಡೆದೆ, ಅಷ್ಟು ಬಿಟ್ರೆ ಕಿಡ್ನಾಪ್ ಮಾಡುವಂತಾಗ್ಲಿ ಕೊಲೆ ಮಾಡುವಂತಾಗ್ಲಿ ನಾನು ಹೇಳಿಲ್ಲ. ಈ ಪ್ರಕರಣದಲ್ಲಿ ಸುಖಾಸುಮ್ಮನೆ ನನ್ನನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಿ ಬಿಂಬಿಸಲಾಗ್ತಿದೆ ಅನ್ನೋದು ಇವತ್ತು ಬಹುತೇಕ ಪವಿತ್ರ ಪರವಾಗಿ ಅವರ ವಕೀಲರು ನ್ಯಾಯಮೂರ್ತಿಗಳ ಮುಂದೆ ವಾದವನ್ನ ಮಂಡಿಸುವ ಪರಿ. ಪವಿತ್ರ ವಾದ ಏನಾಗಿರಬಹುದು ಅಂದ್ರೆ ಪವಿತ್ರ ಪರವಾಗಿ ವಾದವನ್ನ ಮಂಡಿಸಲಿರುವ ವಕೀಲರು ಏನ್ ಹೇಳ್ಬೋದು ಕೋರ್ಟ್ನಲ್ಲಿ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ರೇಣುಕಾಸ್ವಾಮಿ ಕಪಾಳಕ್ಕೆ ಹೊಡೆದ್ರು ಅನ್ನೋದು ಚಾರ್ಜ್ ಶೀಟ್ ನಲ್ಲೂ ಕೂಡ ಮೆನ್ಷನ್ ಆಗಿದೆ. Pavithra Gowda ಕಪಾಳಕ್ಕೆ ಹೊಡೆದ್ರು ಅಂತ ಹೇಳಿ, ಕಪಾಳಕ್ಕೆ ಹೊಡೆದ ನಂತರ ಮನೆಗೆ ಡ್ರಾಪ್ ಮಾಡಿದ್ರು ಪವಿತ್ರ ಗೌಡರನ್ನ ಅನ್ನೋ ಅಂಶ ಕೂಡ ಚಾರ್ಜ್ ಶೀಟ್ ನಲ್ಲೇನೆ ಉಲ್ಲೇಖ ಆಗಿದೆ. ಕಪಾಳಕ್ಕೆ ಹೊಡೆದಿದ್ದು ಬಿಟ್ರೆ ಬೇರೆ ಯಾವುದೇ ರೀತಿಯ ಆರೋಪಗಳು ನನ್ನ ಮೇಲಿಲ್ಲ, Pavithra Gowda ವಾದ ಇದು. ಚಾರ್ಜ್ ಶೀಟ್ನಲ್ಲಿ ಷಡ್ಯಂತ್ರ ಮಾಡಲಾಗಿದೆ, ಆದ್ರೆ ಷಡ್ಯಂತ್ರ ಏನು ಅಂತ ಹೇಳಿ ಪೊಲೀಸರು ಸ್ಪಷ್ಟಪಡಿಸ್ತಾ ಇಲ್ಲ. ಅಂದ್ರೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನೇನೋ ಷಡ್ಯಂತ್ರ ರಚಿಸಿದೆ ಅನ್ನೋ ರೀತಿಯಲ್ಲಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ, ಆದ್ರೆ ಯಾವ ರೀತಿ ಷಡ್ಯಂತ್ರ ಅನ್ನೋದ್ರ ಬಗ್ಗೆ ಸ್ಪೆಸಿಫಿಕೇಶನ್ಸ್ ಇಲ್ಲ. ರೇಣುಕಾಸ್ವಾಮಿ ನನ್ನ ಇಮೇಜ್ಗೆ ಧಕ್ಕೆ ಆಗೋ ರೀತಿಯಲ್ಲಿ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ, ಅದೇ ಕಾರಣಕ್ಕೆ ರೇಣುಕಾಸ್ವಾಮಿಯನ್ನ ದೂಷಿಸುವ ಹಾಗೆ ಆತ ಕಳಿಸ್ತಾ ಇದ್ದ ಕೆಟ್ಟ ಮೆಸೇಜ್ಗಳಿಗೆ ಪ್ರತಿರೋಧವನ್ನ ವ್ಯಕ್ತಪಡಿಸುವ ಹಕ್ಕು ನನಗೆ ಇದೆ. ರೇಣುಕಾಸ್ವಾಮಿ ಹೀಗೆಲ್ಲ ಮಾಡಿದ್ರು ಅನ್ನೋ ವಿಚಾರವನ್ನ ನಾನು ದರ್ಶನ್ ಹಾಗೆ ಪವನ್ಗೆ ತಿಳಿಸಿದ್ದು ನಿಜ. ದರ್ಶನ್ ಹೇಳಿ ಕೇಳಿ ಪ್ರಿಯಕರ, ಹೀಗಾಗದ್ರಲ್ಲಿ ಹೇಳೋದ್ರಲ್ಲಿ ತಪ್ಪೇನಿದೆ? ಇದು ಪವಿತ್ರವಾದ. ಮಾಸ್ಟರ್ ಮೈಂಡ್ ಅನ್ನೋದು ಸರಿಯಲ್ಲ. ನಾನು ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಂಚನ್ನ ರೂಪಿಸ್ಲಿಲ್ಲ, ಕೇವಲ ಆತ ಕೆಟ್ಟದಾಗಿ ಮೆಸೇಜ್ ಕಳಿಸ್ತಾ ಅದನ್ನ ನಾನು ಹೇಳಿದೆ, ಕಪಾಳಕ್ಕೆ ಹೊಡಿ ಅಂತ ಹೇಳಿದ್ರು ಹೊಡೆದೆ, ಇಷ್ಟು ಬಿಟ್ರೆ ಈ ಕೊಲೆ ಪ್ರಕರಣದಲ್ಲಿ ನನ್ನದು ಯಾವುದೇ ರೀತಿಯ ಪಾತ್ರವಿಲ್ಲ ಅಂತ ಹೇಳಿ Pavithra Gowda ಪರವಾದ ವಕೀಲರು ಇವತ್ತು ವಾದವನ್ನ ಮಂಡಿಸಲಿದ್ದಾರೆ. ಇದನ್ನ ಪರಿಗಣಿಸ್ತಾರಾ ನ್ಯಾಯಮೂರ್ತಿಗಳು? ಕಾದ್ ನೋಡ್ಬೇಕಾಗಿದೆ.